Hi friends, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಆ್ಯಂಡ್ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ? ಆ್ಯಂಡ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇವತ್ತು ನಾವು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀವಿ ನಥಿಂಗ್ ಟು ಎ ಫೋನ್ನ. ಆ್ಯಂಡ್ ವಿಡಿಯೋನ ಸ್ಟಾರ್ಟ್ ಮಾಡೋಣ ಉತ್ಸಾಹ ಭರಿತ ಇಂಟ್ರೋ ಜೊತೆ. ಆ್ಯಂಡ್ ನಾವು ಇವತ್ತು ಬಂದುಬಿಟ್ಟು ನಥಿಂಗ್ ಫೋನ್ ಟು ಎ ಮೊಬೈಲ್ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇದ್ರ ಡೀಟೇಲ್ಸ್ ಫುಲ್ಲಾಗಿ ಹೇಳ್ತೀವಿ. ಆ್ಯಂಡ್ ಮೇಯ್ನ್ಲಿ ಬಂದುಬಿಟ್ಟು ನಮ್ಮ ಹತ್ರ ಬಾಕ್ಸ್ ಪ್ಯಾಕೇಜ್ ಇದೆ. ಆ್ಯಂಡ್ ಇದು ಬಂದ್ಬಿಟ್ಟು ಡಿಸೈನು ಕೂಡ ಸೂಪರಾಗಿ ಡಿಸೈನ್ ಮಾಡಿದ್ದಾರೆ. ಆ್ಯಂಡ್ ಫಸ್ಟ್ಲಿ ನಮ್ಮ ಹತ್ರ ಬಂದ್ಬಿಟ್ಟು ಮೇಯ್ನ್ಲಿ ಫೋನ್ ಕೊಟ್ಟಿದ್ದಾರೆ, ಟೈಪ್ ಸಿ ಚಾರ್ಜರ್ ಕೊಟ್ಟಿದ್ದಾರೆ, ಆ್ಯಂಡ್ ಯೂಸರ್ ಮೆನ್ಯುಯಲ್ ಕೊಟ್ಟಿದ್ದಾರೆ, ಸಿಮ್ ಎಕ್ಸಿಸ್ಟರ್ ಕೊಟ್ಟಿದ್ದಾರೆ. ಆ್ಯಂಡ್ ಡಿಸೈನ್ ನೋಡ್ತಾ ಇರ್ಬೋದು, ನಥಿಂಗ್ ಅವ್ರದ್ದು ಈ ಡಿಸೈನ್ ಸಿಗ್ನೇಚರ್ ಲುಕ್ಕು ನೋಡ್ತಾ ಇರ್ಬೋದು, ಸೂಪರಾಗಿ ಡಿಸೈನ್ ಮಾಡಿದ್ದಾರೆ. ಆ್ಯಂಡ್ ನಂಗೆ ಅನ್ಸೋ ಪ್ರಕಾರ ಈ ಡಿಸೈನ್ ಬಂದ್ಬಿಟ್ಟು ಯೂನಿಕ್ಕಾಗಿ ಅವರಾಗಿ ಮಾಡಿದ್ದಾರೆ. ಆ್ಯಂಡ್ ಇದ್ರ ಬಗ್ಗೆ ಏನೋ ಬೇರೆ ಅಭಿಪ್ರಾಯ ಇಲ್ಲ. ಆ್ಯಂಡ್ ಇದ್ರ ವೇಟ್ ಬಂದ್ಬಿಟ್ಟು ಒನ್ ನೈಂಟಿ ಗ್ರಾಮ್ ವೇಟ್ ಇದೆ. Eight point six M M thickness ಈ ಮೊಬೈಲ್ ಹೊಂದಿದೆ. ಆ್ಯಂಡ್ ಈ ಮೊಬೈಲ್ ಬಂದ್ಬಿಟ್ಟು ಪಂಚ್ ಹೋಲ್ ಕ್ಯಾಮ್ರಾ ಕೊಟ್ಟಿದ್ದಾರೆ. ಗೋರಿಲ್ಲಾ ಗ್ಲಾಸ್ ಫೈವ್ ಫ್ರಂಟಲ್ಲಿ ಸಿಗ್ತಾ ಇದೆ. Six point sixty four F H D ಜೊತೆಗೆ one twenty hertz AMOLED display ಕೊಟ್ಟಿದ್ದಾರೆ. Thousand three hundred nits brightness outside ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ಬ್ರೈಟ್ನೆಸ್ ಕೂಡ ಸೈಕ್ ಆಗಿದೆ. ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ನೀವು. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಯೂಟ್ಯೂಬಲ್ಲಿ ಎಷ್ಟು ಕ್ಲಿಯರಾಗಿ ಝೂಮ್ ಮಾಡಿದಾಗ ಕ್ಲಿಯಾರಿಟಿ ಬರ್ತಾ ಇದೆ ಮೊಬೈಲಲ್ಲಿ. ಇದ್ರ ಬಗ್ಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಇದ್ರ ಬಂದ್ಬಿಟ್ಟು ಸೂಪರ್ ಆಗಿದೆ. ಎಚ್ ಡಿ ಬಗ್ಗೆ ಮಾತಾಡೋಂಗಿಲ್ಲ, ಯೂಟ್ಯೂಬ್ ಕ್ಲಿಯಾರಿಟಿ ಬಗ್ಗೆ. ಆ್ಯಂಡ್ ಇದರ ಫಿಂಗರ್ ಪ್ರಿಂಟ್ ಸೆನ್ಸರ್ ಬಂದ್ಬಿಟ್ಟು ಕ್ವಿಕ್ ಆಗಿ ರಿಯಾಕ್ಟ್ ಮಾಡ್ತಾ ಇದೆ. ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಎಷ್ಟು ಕ್ವಿಕ್ ಆಗಿ ರಿಯಾಕ್ಟ್ ಮಾಡ್ತಿದೆ ಅಂತ. ಆ್ಯಂಡ್ ಈ ಮೊಬೈಲ್ ಬಂದ್ಬಿಟ್ಟು ಟ್ವೆಂಟಿ ಫೋರಿಂದ ಟ್ವೆಂಟಿ ತ್ರೀ ತೌಸಂಡ್ ಒಳಗೆ ಲಾಂಚ್ ಆಗೋ ಸಾಧ್ಯತೆ ಇದೆ. ಆ್ಯಂಡ್ ಡಿಮೆನ್ಸಿಟಿ ಬಂದ್ಬಿಟ್ಟು seven thousand two hundred pro ಇದೆ. ಆ್ಯಂಡ್ ಲೈವ್ ಆಗಿ ಪಬ್ಜಿ ಆಡಿದ್ವಿ. ಇದು ಬಂದ್ಬಿಟ್ಟು ಗೇಮಿಂಗ್ ಪ್ರೊಸೆಸರ್ ಅಲ್ಲ, ನನಗೆ ತುಂಬ ಬೇಜಾರಾಯಿತು ಇದ್ರ ಬಗ್ಗೆ. Nothing O S two point two version ಇಲ್ಲಿ ಕೊಟ್ಟಿದ್ದಾರೆ. ನಮಗೆ ಇಲ್ಲಿ ತ್ರೀ ವೇರಿಯಂಟ್ ಜೊತೆ ಕೊಟ್ಟಿದ್ದಾರೆ, L A D D E R four X ಹಾಗೆ ಯು ಎಫ್ ಎಸ್ ಟು ಜೊತೆಗೆ. And fifty M P camera main O S I camera ಕೊಟ್ಟಿದ್ದಾರೆ, fifty M P wide angle camera ಕೊಟ್ಟಿದ್ದಾರೆ. ಆ್ಯಂಡ್ ಇದಿಷ್ಟು ಬಂದುಬಿಟ್ಟು ಎಲ್ಲ ಕ್ಯಾಮ್ರಾದಲ್ಲಿ ತೆಗೆದಿರುವಂಥ ಫೋಟೋಸು. ಆ್ಯಂಡ್ ಇದು ಫೋಟೋಸ್ ಬಗ್ಗೆ ಹೇಳಿದರೆ ತುಂಬ ಖುಷಿ ಅನಿಸ್ತು, ಈ ಕ್ಲಿಯಾರಿಟಿ ಫೋಟೋಸ್ ಬರ್ತಾ ಇದೆ. ಆ್ಯಂಡ್ ಸೆಲ್ಫಿ ಶೂಟರ್ ಜೊತೆಗೆ thirty two M P camera ಕೊಟ್ಟಿದ್ದಾರೆ, five thousand M H battery ಕೊಟ್ಟಿದ್ದಾರೆ and forty five volt fast charging support ಕೊಟ್ಟಿದ್ದಾರೆ. ಆ್ಯಂಡ್ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಗೈಸ್. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಆ್ಯಂಡ್ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋ ಬೇಗ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀವಿ.